Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಆ, ಸ್ನೇಹಿತರೆ, ತಮಗೆಲ್ಲರೂ ಕೂಡ ಗೊತ್ತಿದೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡ್ತಾ ಇದೆ. ಸೊ ಈ ಏಳನೇ ವೇತನ ಆಯೋಗ ಜಾರಿ ಆದ ನಂತರದಲ್ಲಿ ಕಳೆದ ವರ್ಷ ಏನು GPT ಶಿಕ್ಷಕರು ಜಾಯ್ನ್ ಆಗಿದ್ದಾರೆ ಶಾಲೆಗಳಿಗೆ, ಆ GPT ಶಿಕ್ಷಕರ ಒಂದು ವೇತನ ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋನಲ್ಲಿ ಚೆಕ್ ಮಾಡ್ಕೊಳ್ಳೋಣ. ಸೊ ಮುಂದೆ ಬರ್ತಕ್ಕಂಥ ಏನು GPT ಶಿಕ್ಷಕರ ನೇಮಕಾತಿ ಇದೆ, ಸೊ ಅದರಲ್ಲಿ ಯಾರಾದರೂ GPT ಶಿಕ್ಷಕರಾಗಿ ನೇಮಕ ಆದರೆ ವೇತನ ಎಷ್ಟು ಬರುತ್ತೆ GPT ಶಿಕ್ಷಕರಿಗೆ ಪ್ರಾರಂಭಿಕ ವೇತನ ಆ, ಏಳನೇ ವೇತನ ಆಯೋಗದ ಪ್ರಕಾರ ಅಂತಕ್ಕನ್ನೋದನ್ನು ಈ ಒಂದು ವಿಡಿಯೋನಲ್ಲಿ ನೋಡೋಣ ಸ್ನೇಹಿತರೆ. ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಟ್ಟಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು GPT ಶಿಕ್ಷಕರ ಹಳೆಯ ವೇತನ ಇಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಇತ್ತು. ಈಗ ಈ ಒಂದು GPT ಶಿಕ್ಷಕರ ವೇತನ ಏಳನೇ ವೇತನ ಆಯೋಗದ ಪ್ರಕಾರ GPT ಶಿಕ್ಷಕರ ಬೇಸಿಕ್ ಎಷ್ಟಾಗುತ್ತೆ ಅಂದರೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಇದು ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ GPT ಶಿಕ್ಷಕರ ಒಂದು ಬೇಸಿಕ್ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದಕ್ಕೆ ಡಿ ಎ ಅಂದರೆ ಏನು ಡಿಯರ್ ಅಲವೆನ್ಸ್ ಅಂತ ಅಂತ ಕರಿತೀವಿ, ತುಟ್ಟಿ ಭತ್ಯೆ, ಅದು ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ ಇದೆ. ಸೊ ಅದೆಷ್ಟು ಆಗುತ್ತೆ ಅಂತಂದರೆ ಮೂರು ಸಾವಿರದ ಆರುನೂರ ಎಂಬತ್ತೇಳು ರೂಪಾಯಿ ಆಗುತ್ತೆ ಆ, ಈ ಒಂದು ಬೇಸಿಕ್ಕಿಗೆ. ಮುಂದೆ ಈ ಒಂದು ಎಚ್ ಆರ್ ಎ ನೋಡೋದಾದರೆ, ಹೌಸಿಂಗ್ ರೆಂಟ್ ಅಲವೆನ್ಸಸ್ ನೋಡಿದ್ರೆ ಆ, ಇದು ಏಳು ಪಾಯಿಂಟ್ ಐದು ಪರ್ಸೆಂಟ್ ಇದೆ. ಸೊ ಅದು ಎಷ್ಟಾಗುತ್ತೆ ಅಂದರೆ ಮೂರು ಸಾವಿರದ ಮೂರುನೂರ ಮೂವತ್ತೆರಡು ರೂಪಾಯಿ ಆಗುತ್ತೆ. ಸೊ ಇದಿಷ್ಟು ಆ, ಏನಂತಂದರೆ ಈ GPT ಶಿಕ್ಷಕರಿಗೆ ಸಂಬಂಧಪಟ್ಟಿರುವಂಥದ್ದು. ಜೊತೆಗೆ ಈ D A, H R A, basic ಜೊತೆಗೆ ಏನಾಗುತ್ತೆ ಅಂದರೆ ಮೆಡಿಕಲ್ ಕೂಡ, ಮೆಡಿಕಲ್ ಅಲವೆನ್ಸಸ್ ಕೂಡ ಕೊಡ್ತಾರೆ ಸ್ನೇಹಿತರೆ. ಈ ಒಂದು ಮೆಡಿಕಲ್ ಅಲವೆನ್ಸಸ್ ಎಷ್ಟಿರುತ್ತೆ ಅಂತಂದರೆ ಐದುನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ. ಸೊ ಈ ಮೆಡಿಕಲ್ ಅಲವೆನ್ಸಸ್ ಐದುನೂರು ರೂಪಾಯಿಯನ್ನು ಸೇರಿಸ್ಕೊಂಡ್ರೆ ಎಲ್ಲ ಅಲವೆನ್ಸಸ್ಗಳು ಕೂಡ ಕಂಪ್ಲೀಟ್ ಆಗ್ತವೆ. ಸೊ ಈಗ ಈ ಒಂದು GPT ಏನು ಶಿಕ್ಷಕರಿದ್ದಾರೆ, ಇವರ ಒಂದು ಬೇಸಿಕ್ಕು ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಆಗುತ್ತೆ. ಡಿ ಎ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ ಹೇಳಿದ್ರೆ ಮೂರು ಸಾವಿರದ ಆರುನೂರ ಎಂಬತ್ತೇಳು ಆಗುತ್ತೆ. ಎಚ್ ಆರ್ ಎ ಏಳು ಪಾಯಿಂಟ್ ಐದು ಪರ್ಸೆಂಟ್ ಹೇಳಿದ್ರೆ ಸ್ನೇಹಿತರೆ, ಇದು ಆ, ಏನು ಸಿ ವಲಯಕ್ಕೆ ಸಂಬಂಧಪಟ್ಟಿರುವ ಆಗಿರುವಂಥದ್ದು. ಸೊ ಪ್ರಾರಂಭಿಕವಾಗಿ ಎಲ್ಲ ಒಂದು ಏನು ಶಿಕ್ಷಕರಿದ್ದಾರೆ, ಅವರು ಸಿ ವಲಯದಲ್ಲಿ ಕೆಲಸ ಮಾಡ್ತಾರೆ. ಎ ವಲಯ ಮತ್ತು ಬಿ ವಲಯಕ್ಕೆ ಎಚ್ ಆರ್ ಎ ಬೇರೆ ಇರುತ್ತೆ ಸ್ನೇಹಿತರೆ, ಅದು ಜಾಸ್ತಿ ಇರುತ್ತೆ. ಸೊ ಸಾಮಾನ್ಯವಾಗಿ ನಾವು ಇರತಕ್ಕಂಥದ್ದು ಎಲ್ಲಿ ಅಂತಂದರೆ ಸಿ ವಲಯದಲ್ಲಿ. ಸೊ ಹಾಗಾಗಿ ಏಳು ಪಾಯಿಂಟ್ ಐದು ಪರ್ಸೆಂಟ್ ಇರುವಂಥದ್ದು. ಸೊ ಎಲ್ಲವನ್ನು ಕೂಡಿಸಿದಾಗ ಆ, ಈ ಒಂದು GPT ಶಿಕ್ಷಕರ ವೇತನ ಫೈನಲ್ ಆಗಿ ಬರುವಂಥದ್ದು ಎಷ್ಟು ಅಂತಂದರೆ ಐವತ್ತೊಂದು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ರೂಪಾಯಿ. ಸೊ ಏಳನೇ ವೇತನ ಆಯೋಗದ ಪ್ರಕಾರ GPT ಶಿಕ್ಷಕರಿಗೆ ಬರುವಂಥ ವೇತನ, ಪ್ರತಿ ತಿಂಗಳು ಬರುವಂತಹ ವೇತನ ಐವತ್ತೊಂದು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ರೂಪಾಯಿ ಆಗಿರುತ್ತೆ ಸ್ನೇಹಿತರೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇದು GPT ಶಿಕ್ಷಕರ ಒಂದು ವೇತನ ಆಗಿದೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದ, ಶುಭ ದಿನ.